ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕೇಂದ್ರ ಸರ್ಕಾರದ ವಿರುದ್ಧ ಕೇಳಿ ಬರುವಂತಹ ಪ್ರಮುಖ ಆರೋಪ ಅಂದ್ರೆ IT, ED, CBI ಇಂತಹ ಸಂಸ್ಥೆಗಳನ್ನ ತನಗೆ ಬೇಕಾದ ಹಾಗೆ ಬಳಸ್ಕೊಳ್ಳುತ್ತೆ. ವಿಪಕ್ಷದಲ್ಲಿ ಯಾರು ಪ್ರಮುಖ ನಾಯಕರಿರ್ತಾರೋ ಅಂಥವರ ವಿರುದ್ಧ ಛೂ ಬಿಡುತ್ತೆ ಎನ್ನುವಂಥ ಆರೋಪ ಆಗಾಗ ಕೇಳಿ ಬರ್ತಾನೆ ಇರುತ್ತೆ. ಕೇವಲ NDA ಸರ್ಕಾರದ ವಿರುದ್ಧ ಮಾತ್ರ ಅಲ್ಲ, ಈ ಹಿಂದೆ ಇದ್ದಂಥ UPA ಸರ್ಕಾರದ ವಿರುದ್ಧವೂ ಕೂಡ ಅಂಥದ್ದೇ ಆರೋಪ ಇತ್ತು. ಈಗ NDA ಸರ್ಕಾರ ಬಂದಾಗಲೂ ಕೂಡ ಆ ಆರೋಪ ಬಲವಾಗಿ ಕೇಳಿ ಬರ್ತಾ ಇದೆ. ಆರೋಪಕ್ಕೆ ಪುಷ್ಟಿ ನೀಡುವಂತೆ ಒಂದಷ್ಟು ಅಂಕಿಅಂಶವೂ ಕೂಡ ಇದೆ. ನಾವು ಇತ್ತೀಚಿನ ಒಂದಷ್ಟು IT, ED, CBI ದಾಳಿಯನ್ನು ಗಮನಿಸಿದಾಗ 95% ದಾಳಿ ವಿಪಕ್ಷ ನಾಯಕರ ವಿರುದ್ಧವೇ ಆಗಿದೆ. ಕೇವಲ 5% ಮಾತ್ರ ಬಿಜೆಪಿ ನಾಯಕರ ವಿರುದ್ಧ ಆಗಿದೆ. ಹಾಗಂದ ಮಾತ್ರಕ್ಕೆ IT, ED, CBI ದಾಳಿಯನ್ನ ಮಾಡಿಸಿಕೊಂಡಂತ ವಿಪಕ್ಷ ನಾಯಕರೆಲ್ಲರೂ ಕೂಡ ಸತ್ಯಸಂಧರು ಅಂತಲ್ಲ. ಅವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪನ್ನ ಮಾಡಿದಂಥವರು ಆ ತಪ್ಪಿಗೆ ತಕ್ಕ ಹಾಗೆ ಅನುಭವಿಸ್ತಾ ಇದ್ದಾರೆ. ಆದ್ರೆ ಇರುವಂತಹ ಪ್ರಶ್ನೆ, ಹಾಗಾದ್ರೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಸತ್ಯಸಂಧರ ಅಂತ? ಓಕೆ, ಆ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಆ ವಿಚಾರವನ್ನು ಸ್ವಲ್ಪ ಬದಿಗಿಡೋಣ. ಯಾಕೆ ಈ ಪೀಠಿಕೆಯನ್ನ ಹಾಕದೆ ಈಗ ಅಂದ್ರೆ, ಇದೀಗ ಮತ್ತೊಮ್ಮೆ ಅಂಥದ್ದೊಂದು ಬಲವಾದಂಥ ಆರೋಪ ಕೇಳಿ ಬಂದಿದೆ. ಆ ಬಲವಾದ ಆರೋಪ ಕೇಳಿ ಬರೋದಕ್ಕೆ ಕಾರಣ, ಇಬ್ಬರು ರೈತರಿಗೆ ED summons ನೀಡಿದೆ. ಆ ಇಬ್ಬರು ರೈತರ ವಿಚಾರಣೆಯನ್ನು ಕೂಡ ನಡೆಸಿದೆ. ಆಶ್ಚರ್ಯಕರ ವಿಚಾರ ಅಂದ್ರೆ ಆ ಇಬ್ಬರು ರೈತರ ವಯಸ್ಸು 70ರ ಆಸುಪಾಸು. ಇನ್ನೂ ಆಶ್ಚರ್ಯಕರ ವಿಚಾರ ಅಂದ್ರೆ ಆ ಇಬ್ಬರು ರೈತರು ಕೂಡ ಸರ್ಕಾರದಿಂದ ಬರುವಂತ ಓಲ್ಡ್ ಏಜ್ ಪೆನ್ಷನ್ ಇದೆಯಲ್ಲ 1,000 ರೂಪಾಯಿ, ಅದರಲ್ಲೇ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಅದರ ಹೊರತಾಗಿ ಹೇಳಿಕೊಳ್ಳುವಂತ ಸೋರ್ಸ್ ಆಫ್ ಇನ್ಕಮ್ ಆ ರೈತರಿಗೆ ಇಲ್ವೇ ಇಲ್ಲ. ಒಂದು 6.5 ಎಕರೆ ಜಮೀನಿದೆ, ಆದರೆ ಜಮೀನು ಕೂಡ ಕೋರ್ಟ್ನಲ್ಲಿ ವ್ಯಾಜ್ಯ ಇರುವಂತ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಬೆಳೆ ಬೆಳೆಯೋದಕ್ಕೂ ಕೂಡ ಆ ರೈತರಿಗೆ ಸಾಧ್ಯ ಆಗ್ತಾ ಇಲ್ಲ. ಈ ರೈತರಿಗೆ ED summons ಕೊಟ್ಟಿದ್ದಕ್ಕೆ ಯಾವ ಕಾರಣಕ್ಕಾಗಿ ಆಕ್ರೋಶ ವ್ಯಕ್ತವಾಗ್ತಿದೆ ಅಂದ್ರೆ, ಆ ಇಬ್ಬರು ರೈತರು ಕೂಡ ತಮಿಳುನಾಡಿನ ಪ್ರಮುಖ ಬಿಜೆಪಿ ನಾಯಕನ ವಿರುದ್ಧ ಕಾನೂನು ಹೋರಾಟ ನಡೆಸ್ತಾ ಇದ್ರು. ಯಾವ ಕಾರಣಕ್ಕಾಗಿ ಕಾನೂನು ಹೋರಾಟ ಅಂದ್ರೆ, ಆ ರೈತರ 6.5 ಎಕರೆ ಜಮೀನು ಇದೆಯಲ್ಲ, ಫಲವತ್ತಾದಂಥ ಜಮೀನು, ಅದನ್ನ ಕಿತ್ಕೊಳ್ಳೋದಕ್ಕೆ ಆ ಬಿಜೆಪಿ ನಾಯಕ ಪ್ರಯತ್ನ ಪಡ್ತಾ ಇದ್ದಾರಂತೆ. ಈ ಕಾರಣಕ್ಕಾಗಿ ಅವರ ವಿರುದ್ಧ ಕಾನೂನು ಹೋರಾಟ ನಡೆಸ್ತಾ ಇದ್ದಾರೆ. ಇದರ ನಡುವೆ ಆ ರೈತರಿಗೆ ED notice ಕೊಟ್ಟಿರುವಂತ ಕಾರಣಕ್ಕಾಗಿ ಈ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ED ಸಂಸ್ಥೆಯ ವಿರುದ್ಧ ತೀವ್ರವಾದಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಎನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಇರುವಂಥ ವಿಚಾರವನ್ನ ಜನರ ಮುಂದೆ ಇರುವ ಹಾಗೆ ತಲುಪಿಸಬೇಕು. ಹಾಗಂದ ಮಾತ್ರಕ್ಕೆ ನನಗೆ ಯಾವುದೋ ಪಕ್ಷದ ಪಟ್ಟವನ್ನ ಕಟ್ಟೋದಿಕ್ಕೆ ಹೋಗಬೇಡಿ. ಈ ಹಿಂದೆ ಓರ್ವ ಕಾಂಗ್ರೆಸ್ ಸಂಸದನ ವಿರುದ್ಧ ದಾಳಿ ಆದಂಥ ಸಂದರ್ಭದಲ್ಲಿ, ಆ ಕಾಂಗ್ರೆಸ್ ಸಂಸದನ ಮನೆಯಲ್ಲಿ ಲಾರಿಗಟ್ಟಲೆ ಹಣ ಸಿಕ್ಕಂತ ಸಂದರ್ಭದಲ್ಲಿ ಆ ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಇದೀಗ ಈ ಸಂಗತಿ ಬಂದಾಗ ಇದನ್ನು ಕೂಡ ನಿಮ್ಮ ಮುಂದೆ ಇಡಬೇಕಾಗತ್ತೆ. ಈಗ ವಿಚಾರಕ್ಕೆ ಬರೋಣ. ಆ ರೈತರಿಬ್ರು ಕೂಡ ಮೂಲತಃ ತಮಿಳುನಾಡಿನ ಸಲೇಂ ಡಿಸ್ಟ್ರಿಕ್ಟ್ನ ಅಟ್ಟೂರಿನವರು. ಓರ್ವ ರೈತರ ಹೆಸರು ಕನ್ನಯ್ಯನಂತ, ಹಾಗೆ ಅವರ ಸಹೋದರ ಆಗಿರುವಂತ ಕೃಷ್ಣನ್. ಇಬ್ಬರು ಕೂಡ 70-71 ವಯಸ್ಸಿನ ಆಸುಪಾಸಿನವರು. ಕೃಷಿಯನ್ನೇ ನಂಬಿಕೊಂಡು ಇಲ್ಲಿಯವರೆಗೂ ಕೂಡ ಬದುಕನ್ನ ಸಾಗಿಸಿದಂಥವ್ರು. ಈ ರೈತರ ಹೆಸರಲ್ಲಿ 6.5 ಎಕರೆ ಫಲವತ್ತಾದಂಥ ಜಮೀನಿದೆ. 4 ವರ್ಷದ ಹಿಂದಿನವರೆಗೂ ಕೂಡ ಅಲ್ಲಿ ಬೆಳೆ ಬೆಳೆದು ಜೀವನವನ್ನ ಸಾಗಿಸ್ತಾ ಇದ್ದಂಥವರು. ಯಾವುದೇ ರೀತಿಯಲ್ಲೂ ಕೂಡ ಈ ರೈತರಿಗೆ ಸಮಸ್ಯೆ ಇರಲಿಲ್ಲ. ಆದರೆ ಸದ್ಯ ಕಾನೂನು ವ್ಯಾಜ್ಯದ ಕಾರಣಕ್ಕಾಗಿ, ಅಂದ್ರೆ ಕೇಸ್ ಕೋರ್ಟ್ನಲ್ಲಿ ಇರುವಂತ ಕಾರಣಕ್ಕಾಗಿ ಜಮೀನಿಗೆ ಸಂಬಂಧಪಟ್ಟ ಹಾಗೆ 4 ವರ್ಷದಿಂದ ಯಾವುದೇ ಬೆಳೆ ಬೆಳೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಈ ಹಿಂದೆ ದುಡಿದಂತ ಸ್ವಲ್ಪ ಹಣ, ಅದರ ಹೊರತಾಗಿ ಈಗ ಪ್ರತಿ ತಿಂಗಳು ಬರುವಂತ ಓಲ್ಡ್ ಏಜ್ ಪೆನ್ಷನ್ ಅದರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಸರ್ಕಾರ ಕೊಡುವಂತ ಪಡಿತರದ ಮೇಲೆ ಕಂಪ್ಲೀಟ್ ಆಗಿ ಇವರು ಅವಲಂಬನೆ ಆಗಿದ್ದಾರೆ. ಆ ಮೂಲಕ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಆ ಜಮೀನ ವಿಚಾರಕ್ಕೆ ಏನ್ ಸಮಸ್ಯೆ ಆಗಿತ್ತು ಅಂದ್ರೆ, ಗುಣಶೇಖರನ್ ಅಂತ ಬಿಜೆಪಿಯ ಪ್ರಮುಖ ನಾಯಕ, ತಮಿಳುನಾಡಿನಲ್ಲಿ ಒಳ್ಳೆ ಹೆಸರನ್ನ ಮಾಡಿರುವಂತ ನಾಯಕ ಗುಣಶೇಖರನ್ ಅಂತೇಳಿ, ಆ ಗುಣಶೇಖರನ್ ಈ 6.5 ಎಕರೆ ಜಮೀನನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಸ್ಕೆಚ್ ಅನ್ನ ಹಾಕಿದ್ರಂತೆ. ಈ ಇಬ್ಬರು ಕೂಡ ವಯಸ್ಸಾದಂಥವರು, ಇವ್ರ ಬಗ್ಗೆ ಯಾರೂ ಕೂಡ ಕೇಳೋದಿಲ್ಲ ಅಂತ, ಆ ರೈತರಿಗೆ ಮಕ್ಕಳು ಅಂತವ್ರು ಯಾರೂ ಕೂಡ ಇಲ್ಲ, ಹೀಗಾಗಿ ಅವ್ರ ಬಗ್ಗೆ ಯಾರೂ ಕೂಡ ಕೇಳೋದಿಲ್ಲ ಅಂತ ಗುಣಶೇಖರನ್ ಕಣ್ಣನ್ನ ಹಾಕಿದ್ರಂತೆ. ಆದ್ರೆ ಆ ರೈತರು ಸುಮ್ಮನೆ ಇರಲಿಲ್ಲ. ಅದರ ಬದಲಾಗಿ ಆ ಗುಣಶೇಖರನ ವಿರುದ್ಧ ಕಾನೂನು ಹೋರಾಟವನ್ನ ಆರಂಭಿಸ್ತಾರೆ. ನಾವ್ಯಾಕೆ ಸುಖ ಸುಮ್ಮನೆ ನಮ್ಮ ಜಮೀನನ್ನ ಬಿಟ್ಕೊಡ್ಬೇಕು ಎನ್ನುವಂತ ಕಾರಣಕ್ಕಾಗಿ ಅಂತಿಮವಾಗಿ ಗುಣಶೇಖರನ್ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ. ಈತ 2020ರಲ್ಲಿ ಜೈಲು ಕೂಡ ಸೇರಿದ್ದ, ಒಂದಷ್ಟು ದಿನಗಳ ಕಾಲ ಜೈಲು ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದ. ರೈತರು ಆಗಿನ ಕಾನೂನು ಹೋರಾಟದಲ್ಲಿ ಯಶಸ್ವಿ ಆಗಿದ್ರು. ಆದರೆ ಗುಣಶೇಖರನ್ ಏನ್ ಮಾಡ್ತಾರೆ, ಆ ಜಮೀನಿನ ವ್ಯಾಜ್ಯದ ವಿಚಾರವನ್ನ ಕೋರ್ಟ್ ವರೆಗೆ ತೆಗೆದುಕೊಂಡು ಹೋದಂತ ಕಾರಣಕ್ಕಾಗಿ ಸದ್ಯ ಕೋರ್ಟ್ನಲ್ಲಿ ಕೇಸ್ ಪೆಂಡಿಂಗ್ ಇದೆ. ಹೀಗಾಗಿ ಆ ಜಮೀನನ್ನ ಯಾರೂ ಬಳಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಗುಣಶೇಖರನ್ ವಶಕ್ಕೂ ಹೋಗ್ಲಿಲ್ಲ. ಇತ್ತ ಅಷ್ಟು ವರ್ಷಗಳಿಂದ ಅಲ್ಲಿ ಉಳುಮೆ ಮಾಡಿ ಬದುಕನ್ನ ಸಾಗಿಸ್ತಿದ್ದಂತಹ ರೈತರು ಕೂಡ ಅಲ್ಲಿ ಉಳುಮೆ ಮಾಡೋದಿಕ್ಕೆ, ಬೆಳೆ ಬೆಳೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಜಮೀನು ಸದ್ಯಕ್ಕೆ ಹಾಗೆ ಇದೆ. ಅದಾದ ಬಳಿಕವೂ ಕೂಡ ಈ ಗುಣಶೇಖರನ್ ಮತ್ತೆ ಈ ರೈತರ ನಡುವೆ ಆ ಜಿದ್ದಾಜಿದ್ದಿ ಹಾಗೆ ಮುಂದುವರೆದುಕೊಂಡು ಬಂದಿತ್ತು. ಈ ರೈತರಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಬೆದರಿಕೆ ಹಾಗೆ ಹೀಗೆ ಏನೇನೋ ಆದ್ರೂ ಕೂಡ ಈ ರೈತರು ಮಾತ್ರ ಗಟ್ಟಿಯಾಗಿ ನಿಂತ್ಕೊಂಡಿದ್ರು. ಈ ಗುಣಶೇಖರನ್ಗೆ ತಲೆ ಬಾಗಿರ್ಲಿಲ್ಲ. ಈ ರೈತರೇನಾದ್ರೂ ತಲೆ ಬಾಗಿದ್ರು ಅಂತಾದ್ರೆ, ಗುಣಶೇಖರನ್ ಹೇಳಿದ್ದು ಕೇಳಿದ್ರು ಅಂತಾದ್ರೆ ಆ ಜಮೀನನ್ನ ಕಳ್ಕೊಳ್ಬೇಕಾಗತ್ತೆ, ಗುಣಶೇಖರನ್ಗೆ ಅದರಿಂದ ಲಾಭ ಆಗತ್ತೆ. ಆದ್ರೆ ರೈತರು ಮಾತ್ರ ಗಟ್ಟಿಯಾಗಿ ಬಂಡೆ ಕಲ್ಲಿನಂತೆ ಈ ಗುಣಶೇಖರನ್ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೀಗಿರುವಂತ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಈ ಇಬ್ಬರು ರೈತರಿಗೆ ED summons ಬರುತ್ತೆ. ಅಂದ್ರೆ ED ಅಧಿಕಾರಿಗಳಿಂದ ನೋಟಿಸ್ ಬರುತ್ತೆ. ಆ ನೋಟಿಸ್ನಲ್ಲಿ ಯಾವುದೇ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿರಲಿಲ್ಲ. ಅಂದ್ರೆ ನಿಮ್ಮ ವಿರುದ್ಧ ಇರುವಂತ ಆರೋಪ ಏನು, ನೀವು ಏನು ಮಾಡಿದ್ದೀರಿ, ಯಾವ ಆರೋಪವನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿಲ್ಲ. ಕೇವಲ ನಿಮ್ಮ ಪಾನ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಇನ್ಕಮ್ ಡೀಟೇಲ್ಸ್ ಇದೆಲ್ಲದಕ್ಕೆ ಸಂಬಂಧಪಟ್ಟಂತ ದಾಖಲೆಯನ್ನು ತೆಗೆದುಕೊಂಡು ED ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗಿ ಅಂತ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಆಕ್ಷೇಪ ಏನಪ್ಪಾ ಅಂದ್ರೆ, ಆ ED ಸಮನ್ಸ್ನಲ್ಲಿ ಇವರ ಜಾತಿಯನ್ನ ಮೆನ್ಷನ್ ಮಾಡಲಾಗಿದೆ. ಇವರು ದಲಿತರು, ಆ ಜಾತಿಯನ್ನ ಮೆನ್ಷನ್ ಮಾಡಲಾಗಿದೆ. ಅದಕ್ಕೂ ಕೂಡ ಆಕ್ಷೇಪ ವ್ಯಕ್ತವಾಗ್ತಿದೆ. ಸಾಧಾರಣವಾಗಿ ED ಸಮನ್ಸ್ನಲ್ಲಿ ಯಾವ ಜಾತಿ ಅನ್ನೋದನ್ನ ಮೆನ್ಷನ್ ಮಾಡೋದಿಲ್ಲ. ಆದ್ರೆ ಅದನ್ನು ಮೆನ್ಷನ್ ಮಾಡಿದಂಥ ವಿಚಾರವೂ ಕೂಡ ಸಾಕಷ್ಟು ಆಕ್ರೋಶ ಕಾರಣ ಆಗಿದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಈಗ ಇರುವಂತ ವಿಚಾರ ಅಂದ್ರೆ, ED summons ಸಾಧಾರಣವಾಗಿ ಏನಕ್ಕೆ ಬರುತ್ತೆ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಮನಿ ಲಾಂಡ್ರಿಂಗ್ಗೆ ಸಂಬಂಧಪಟ್ಟ ಹಾಗೆ ಬರುತ್ತೆ, ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ, ಅಥವಾ ಫಾರಿನ್ ಎಕ್ಸ್ಚೇಂಜ್ ಲಾಸನ್ನ ವೈಲೇಷನ್ ಮಾಡಿದಂಥ ಸಂದರ್ಭದಲ್ಲಿ, ಅಂದ್ರೆ ಹಣ ವರ್ಗಾವಣೆಯ ಕಾನೂನು ಏನಿದೆ ಅದನ್ನ ವೈಲೇಟ್ ಮಾಡಿದಂಥ ಸಂದರ್ಭದಲ್ಲಿ ED notice ಅಥವಾ ED summons ಬರುತ್ತೆ. ಆದ್ರೆ ಈ ರೈತರ ಪರಿಸ್ಥಿತಿಯನ್ನು ಗಮನಿಸ್ತಾ ಹೋಗೋದಾದ್ರೆ ಈ 6.5 ಎಕರೆ ಜಮೀನು ಬಿಟ್ರೆ ಅದರ ಆಚೆಗೆ ಈ ರೈತರ ಬಳಿ ಏನೇನೂ ಇಲ್ಲ. ಪೆನ್ಷನ್ ನಂಬಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಂಥವ್ರು ಈ ED summons ಬಂದಂತ ಸಂದರ್ಭದಲ್ಲಿ ಅವರ ಅಕೌಂಟ್ನಲ್ಲಿ ಇದ್ದಂಥ ಅಮೌಂಟ್ ಎಷ್ಟಪ್ಪ ಅಂದ್ರೆ 450 ರೂಪಾಯಿ. ಸಹಜವಾಗಿ ಈ ರೈತರಿಬ್ರು ಕೂಡ ಬೆಚ್ಚಿ ಬಿದ್ರು, ನಮಗೆ ಯಾಕೆ ED summons? ಯಾಕಂದ್ರೆ ED, IT, CBI ಯಾವುದರ ಬಗ್ಗೆಯೂ ಕೂಡ ಆ ರೈತರಿಗೆ ಅರಿವಿಲ್ಲ. ಆದರೆ ED ಬಗ್ಗೆ ಒಂದಷ್ಟು ಜನ ಸುತ್ತಮುತ್ತವರು ಹೇಳಿದಾಗ ಈ ರೈತರು ಸಹಜವಾಗಿ ಆತಂಕಕ್ಕೊಳಗಾಗ್ಬಿಟ್ರು. ನಾವು ಅಂತಹ ತಪ್ಪನ್ನು ಏನು ಮಾಡಿದ್ದೀವಿ, ಏನಾಗ್ತಿದೆ, ಯಾವುದು ಕೂಡ ಆ ರೈತರಿಗೆ ಗೊತ್ತೇ ಇಲ್ಲ. ಅದಾದ ಬಳಿಕ ಒಬ್ಬರು ಲಾಯರ್ ಅವರ ಬೆಂಬಲಕ್ಕೆ ಬರ್ತಾರೆ, ನಾನು ನಿಮ್ಮ ಜೊತೆಗೆ ನಿಂತ್ಕೊಳ್ತೀನಿ ಅಂತ ಹೇಳಿ ಇವ್ರನ್ನ ಧೈರ್ಯವಾಗಿ ED ಅಧಿಕಾರಿಗಳ ಮುಂದೆ ವಿಚಾರಣೆಗೂ ಕೂಡ ಕಳಿಸ್ತಾರೆ. ಈಗಾಗಲೇ ಒಂದು ಸುತ್ತಿನ ವಿಚಾರಣೆಯಲ್ಲಿ ಈ ರೈತರು ಭಾಗಿಯಾಗಿದ್ರಂತೆ. ಆದರೆ ವಿಚಾರಣೆಯ ಸಂದರ್ಭದಲ್ಲಿ ED ಅಧಿಕಾರಿಗಳು ಏನನ್ನೂ ಕೇಳಿಲ್ಲ, ಕೇವಲ ನಿಮ್ಮ ದಾಖಲೆಯನ್ನ ಪ್ರೊಡ್ಯೂಸ್ ಮಾಡಿ ಅಂದಿದ್ದಾರೆ. ಈ ರೈತರು ಮತ್ತೆ ಮತ್ತೆ ಪ್ರಶ್ನೆ ಮಾಡಿದ್ರಂತೆ ನಮ್ಮ ಮೇಲಿರುವಂತಹ ಆರೋಪ ಏನು ಅಂತ. ಆದರೆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ED ಅಧಿಕಾರಿಗಳು ಏನನ್ನೂ ಹೇಳ್ತಾ ಇಲ್ಲ. ಕೇವಲ ಒಂದು ಫಾರ್ಮ್ ಅನ್ನ ಫಿಲಪ್ ಮಾಡ್ಲಿಕ್ಕೆ ಹೇಳಿದ್ರಂತೆ. ಇಂಗ್ಲಿಷ್ನಲ್ಲಿ ಇದ್ದಂಥ ಕಾರಣಕ್ಕಾಗಿ ಅದು ಕೂಡ ರೈತರಿಗೆ ಗೊತ್ತಾಗ್ಲಿಲ್ಲ. ಇವರ ಲಾಯರ್ ಅದನ್ನ ಫಿಲ್ ಮಾಡಿದ್ದಾರೆ. ಅದರಲ್ಲಿ ಆದಾಯದ ಒಂದಷ್ಟು ಮಾಹಿತಿ ಅದೆಲ್ಲವನ್ನೂ ಕೂಡ ಕೇಳಲಾಗಿದೆ. ಅದರ ಆಚೆಗೆ ಏನೂ ಇಲ್ಲ. ಮತ್ತೆ ED ಅಧಿಕಾರಿಗಳು ಹೇಳಿದ್ದಾರಂತೆ, ನೀವು ಮತ್ತೊಮ್ಮೆ ವಿಚಾರಣೆಗೆ ಹಾಜರಾಗಲೇಬೇಕು, ಅಷ್ಟು ಮಾತ್ರ ಅಲ್ಲ, ನಾವು ಯಾವಾಗ ಕರಿತೀವಿ ಅವಾಗೆಲ್ಲ ED ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತಾನೆ ಇರಬೇಕು ಅಂತ ಗಂಭೀರವಾಗಿ ಹೇಳಿ ಕಳಿಸಿದ್ದಾರೆ. ಈ ಬಹಳ ದಿನ ಆಯ್ತು ಇದೆಲ್ಲ ಪ್ರೋಸೆಸ್ ಆಗಿ, ಇಲ್ಲಿವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ ಈ ರೈತರ ವಿಚಾರದಲ್ಲಿ ಹೀಗೆಲ್ಲ ಆಗಿದೆ ಅಂತ. ರೈತರು ಕೂಡ ಎಲ್ಲೋ ಅದರ ಬಗ್ಗೆ ಮಾತಾಡೋದಕ್ಕೆ ಹೋಗಿಲ್ಲ ಅಥವಾ ಮಾಧ್ಯಮಗಳ ಮುಂದೆ ಹೋಗಿಲ್ಲ. ಆದರೆ ಇತ್ತೀಚಿನ ಬೆಳವಣಿಗೆ ಏನಪ್ಪಾ ಅಂದ್ರೆ, ಪದೇ ಪದೇ ED ಅಧಿಕಾರಿಗಳು ವಿಚಾರಣೆಗೆ ಕರೆತಿದ್ದಂಥ ಕಾರಣಕ್ಕಾಗಿ ಈ ರೈತರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಆ ಕೇಂದ್ರದ ಏಜೆನ್ಸಿ ವಿರುದ್ಧವೇ, ನೀವು ಆ ಕೇಂದ್ರದ ಏಜೆನ್ಸಿ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ನಮಗೆ ಸುಖ ಸುಮ್ಮನೆ ಕಿರುಕುಳ ಕೊಡ್ತಿದ್ದಾರೆ ಅಂತ. ಯಾವಾಗ ಇವರು ಪೊಲೀಸ್ ಠಾಣೆಗೆ ದೂರು ಕೊಟ್ಟರೋ ಆಗ ಈ ವಿಚಾರ ಬೆಳಕಿಗೆ ಬಂದಿದೆ. ಮಾಧ್ಯಮಗಳಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗೆ ಇನ್ನೊಂದು ಸಂಗತಿಯನ್ನು ಇಲ್ಲಿ ಸೇರಿಸಬೇಕು ಅಂತ ಆದ್ರೆ, ಈ ತಮಿಳುನಾಡಿನಲ್ಲಿ ED ಅಧಿಕಾರಿಯೊಬ್ಬರು, ಹಿರಿಯ ಅಧಿಕಾರಿಯೊಬ್ಬರು 20 ಲಕ್ಷ ರೂಪಾಯಿ ಲಂಚ ಪಡೆಯುವಂತ ಸಂದರ್ಭದಲ್ಲಿ ತಮಿಳುನಾಡು ಪೊಲೀಸರಿಗೆ ಸಿಕ್ಕಾಕೊಂಡಿದ್ರು. ಆಗ ತಮಿಳುನಾಡು ಸರ್ಕಾರ ಮತ್ತು ED ನಡುವೆ ಆಗಿನಿಂದಲೂ ಕೂಡ ಒಂದಷ್ಟು ಜಟಾಪಟಿ ನಡೀತಾ ಇದೆ. ಅದನ್ನು ಈ ಸಂದರ್ಭದಲ್ಲಿ ನಾನು ಮೆನ್ಷನ್ ಮಾಡಿದೆ ಅಷ್ಟೇ, ನಿಮ್ಮ ಗಮನಕ್ಕಿರ್ಲಿ ಅಂತ. ಇದರ ನಡುವೆ ಈಗ ರೈತರ ವಿಚಾರದಲ್ಲಿ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಸದ್ಯ ತಮಿಳುನಾಡಿನಾದ್ಯಂತ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ED ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಈಗ ಇರುವಂತ ಆರೋಪ ಏನಪ್ಪಾ ಅಂದ್ರೆ, ಬಿಜೆಪಿ ನಾಯಕ ಆಗಿರುವಂತ ಗುಣಶೇಖರನ್ಗೆ ಸಹಾಯ ಮಾಡುವಂತ ಉದ್ದೇಶದಿಂದ ಈ ರೈತರಿಗೆ ನೋಟಿಸ್ ಅನ್ನ ಕಳುಹಿಸಲಾಗಿದೆ. ಈ ರೀತಿಯಾಗಿ ಎಲ್ರಿಗೂ ನೋಟಿಸ್ ಅನ್ನ ಸರ್ವ್ ಮಾಡ್ತೀರಿ ಅಂತ ಆದ್ರೆ ಬಿಜೆಪಿ ನಾಯಕರನ್ನ ಉಳಿಸುವಂತ ಉದ್ದೇಶದಿಂದ ಆ ಕೇಂದ್ರದ ಏಜೆನ್ಸಿಗಳಿಗೆ ಯಾವ ಬೆಲೆ ಇರುತ್ತೆ ಎನ್ನುವಂತಹ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ನಾನು ಹೆಚ್ಚಿನ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ, ನಿಮಗೆ ಬಿಟ್ಟಿದ್ದೇನೆ. ನಿಮ್ಗೇನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಗೂಗಲ್ನಲ್ಲಿ ಬೇಕಾದಷ್ಟು ಡೀಟೇಲ್ಸ್ ಸಿಗುತ್ತೆ ಈ ಸಂಗತಿಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ನಿಮ್ಮಲ್ಲಿ ಒಂದಷ್ಟು ಮಂದಿ ಈಗಾಗಲೇ ಇದು ಫೇಕ್ ವಿಡಿಯೋ, ಇದು ಫೇಕ್ ಮಾಹಿತಿ, ಹಾಗೆ ಹೀಗೆ ಅಂತ ಕಮೆಂಟ್ ಮಾಡೋದಕ್ಕೆ ರೆಡಿಯಾಗಿರ್ತೀರಿ. ಆ ಕಾರಣಕ್ಕಾಗಿ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. Thank you video ನೋಡಿದ್ದಕ್ಕಾಗಿ.